ಕೊಪ್ಪಳ ಜಿಲ್ಲೆಯಲ್ಲಿ ಮಕ್ಕಳ ಮೇಲೆ ದೌರ್ಜನ್ಯದ ಪ್ರಕರಣಗಳು ಬೆಳಕಿಗೆ ಬರುತ್ತಲೇ ಇವೆ. ನವೆಂಬರ್ 26 ಕಾರಟಗಿ ನಗರದಲ್ಲಿ ಬಾಲಕನ ಮೇಲೆ ಹಲ್ಲೆ ಮಾಡಿ ಅಮಾನವೀಯವಾಗಿ ನಡೆದುಕೊಂಡ ಘಟನೆ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಅಧಿಕಾರಿಗಳು ಹಾಸ್ಟೆಲ್ಗೆ ಭೇಟಿ ನೀಡಿದ್ದಾರೆ. ಪ್ರಿಯ ವೀಕ್ಷಕರೇ, ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ನೀನು ಸತ್ತಂಗೆ ಮಾಡು, ನಾನು ಹತ್ತಂಗೆ ಮಾಡ್ತೀನಿ. ಹೌದು ವೀಕ್ಷಕರೇ, ಈ ಗಾದೆ ಮಾತಿಗೆ ಅರ್ಥ ಅಧಿಕಾರಿಗಳ ನಾಮಕಾವಸ್ಥೆ ಭೇಟಿ. ಕಾರಟಗಿಯಲ್ಲಿ ಬಾಲಕನ ಮೇಲೆ ಹಲ್ಲೆ ನಡೆದು 2 ದಿನ ಕಳೆದರೂ ಮೌನವಾಗಿ ಕುಳಿತ ಅಧಿಕಾರಿಗಳು ನಾಮಕಾವಸ್ಥೆಗೆ ಭೇಟಿ ನೀಡಿ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುತ್ತಿದ್ದಾರೆ ಎನ್ನುವ ಆರೋಪ ಕೇಳಿಬರುತ್ತಿದೆ. ಮಕ್ಕಳ ರಕ್ಷಣಾ ಆಯೋಗ 2016ರ ನಿಯಮದ ಪ್ರಕಾರ ಮಕ್ಕಳ ಮೇಲೆ ಹಲ್ಲೆ, ಮಕ್ಕಳ ಮೇಲೆ ದೌರ್ಜನ್ಯ, ಮಕ್ಕಳ ಜೊತೆ ಅನುಚಿತ ವರ್ತನೆ ನಡೆದರೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಎನ್ನುವ ಕಟ್ಟುನಿಟ್ಟಿನ ಆದೇಶಗಳು ಇವೆ. ಆದರೆ ಈ ಎಲ್ಲ ಆದೇಶಗಳು ಗಾಳಿಗೆ ತೂರಿದ್ದಾರೆಯೇ ಎನ್ನುವ ಅನುಮಾನ ಕಾಡುತ್ತಿದೆ. ಹಲ್ಲೆ ನಡೆದು 2 ದಿನ ಕಳೆದು ಹೋಗಿದೆ, ಇನ್ನು ಯಾಕೆ ಕ್ರಮ ಜರುಗಿಸಿಲ್ಲ? ಈ ಕುರಿತು ಅಧಿಕಾರಿಗಳು ಸಾರ್ವಜನಿಕರಿಗೆ ಏನನ್ನು ತಿಳಿಸಲು ಹೊರಟಿದ್ದಾರೆ? ಕ್ರಮ ಜರುಗಿಸದೇ ಇದ್ದರೆ ಸಾರ್ವಜನಿಕ ವಲಯದಲ್ಲಿ ಅಧಿಕಾರಿಗಳ ಬಗ್ಗೆ, ಇಲಾಖೆ ಕುರಿತು ಮೌನವನ್ನು ಸಮ್ಮತಿ ಲಕ್ಷಣ ಎನ್ನುವ ಮಾತು ಬರಬಹುದು. ಮಕ್ಕಳ ಮೇಲೆ ಹಲ್ಲೆಯಂತಹ ಘಟನೆಗಳು ಮರುಕಳಿಸದಂತೆ ಅಧಿಕಾರಿಗಳೇ ನೀವು ಏನು ಕ್ರಮ ಕೈಗೊಳ್ಳುತ್ತೀರಿ ಎನ್ನುವುದೇ ಪ್ರಶ್ನಾರ್ಥಕ.
ಕಲ್ಲು ಒಯ್ಯಕ್ ಬಂದ್ರಣ್ಣ, ನಾ ಓಡೋದ್ನ್ಯಣ. ಅಲ್ಲಿ ಸಿಕ್ ಬಿದ್ನಣ್ಣ. ಆಟಕ್ಕೆ ರಾಡ್ ತುಡು ಮಾಡಿ, ರಾಡ್ ತುಡು ಮಾಡಿ ಅಂತೇಳಿ ಕಪಾಳ ಕಪಾಳ ಕಪಾಳ.
ಹೇಳ.
ಅಲ್ಲಿ ನಿಂತಿದ್ನ ಅಣ್ಣ ಸರ. ಅವರು ಓಡೋದ್ರಿ, ನನ್ನ ಹಿಡಿದು ಅಲ್ಲಿ ಓಡೋದ್ರಿ, ನನ್ನ ಕರ್ಕೊಂಡೋಗಿ ಬರ್ರಿ ಕಪಾಳ ಕಪಾಳ ಬಡ್ದಾರಿ.
ಯಾರು ಬಡ್ದಾರ?
ಅದಣ್ಣ.
ಹಾಂ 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 ನೀವೇನು ಮಾಡಿದ್ರಿ?
ನಾ ಏನು ಮಾಡಿಲ್ಲ ಅಣ್ಣ. ಅವರು ರಾಗ್ನಾರಣ ಮುತ್.
ಸ್ವಲ್ಪ ಆತಾಗ ತೋರ್ಸು, ಕಪಾಳ ತೋರ್ಸು ಸ್ವಲ್ಪ ಆತಾಗ ಸರಿ.
ಎಷ್ಟನೇ ಕ್ಲಾಸ್ ನೀನು?
ಏಳನೇ ಕ್ಲಾಸ್.
ಹೇಳ.
ಅಲ್ಲಿ ನಿಂತಿದ್ನ ಅಣ್ಣ ಸರ, ಅವರು ಓಡೋದ್ರಿ, ನನ್ನ ಹಿಡ್ದು ಅಲ್ಲಿ ಓಡೋದ್ರಿ, ನನ್ನ ಕರ್ಕೊಂಡೋಗಿ ಬರ್ರಿ ಕಪ್ಪಳ ಕಪ್ಪಳ ಬಡ್ದಾರಿ.
ಯಾರು ಬಡ್ದಾರ?
ಅದಣ್ಣ.
ಹಾಂ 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 ನೀವೇನು ಮಾಡಿದ್ರಿ?
ನಾ ಏನು ಮಾಡಿಲ್ಲ ಅಣ್ಣ. ಅವರು ರಾಗ್ನಾರಣ ಮುತ್.
ಸ್ವಲ್ಪ ಹತ್ತಾಗ ತೋರ್ಸು, ಕಪಾಳ ತೋರ್ಸು ಸ್ವಲ್ಪ ಹತ್ತಾಗ ಸರಿ.